Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಇವತ್ತು ಬುಧವಾರ ಬುಧವಾರ ಸಾಯಂಕಾಲದಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದರೆ ನಾಳೆ ಗುರುವಾರ, ನಾನು ನಾಳೆ ಗುರುವಾರದಿಂದ ರಾಯರದು ಒಂದು ವ್ರತನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅಂದರೆ ರಾಯರದು ಏಳು ವಾರದ ವ್ರತ ಏನಿದೆಯಲ್ಲ, ಆ ವ್ರತನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂಥೇಳಿ ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತು ವೆಡ್ನೆಸ್ಡೇ, ಏನು ಮೊಹರಂ ಕಡೆ ದಿನ ಇತ್ತು, ಹಾಗಾಗಿ ಸ್ಕೂಲ್ ಕೂಡ ರಜಾ ಇತ್ತು. ಬೆಳಗ್ಗೆ ಎದ್ದಿದ್ದು ಲೇಟ್ ಆಯಿತು. ಸೊ ಬೆಳಗ್ಗೆಯಿಂದೆಲ್ಲ ಕೆಲಸ ಮಾಡಿ ಈಗ ಆಲ್ರೆಡಿ ಟೈಮ್ ಆಗಿದೆ ಆರು ಕಾಲು. ಇವಾಗ ನಾನು <laughs> ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗಿಂದೆಲ್ಲ ಕೆಲಸ ಮಾಡಿ ನಿಧಾನವಾಗಿ ಎಲ್ಲ ಮಾಡಿ ಮುಗಿಸಿದ್ದಾಯಿತು. ಆ್ಯಂಡ್ ಹಾಗೆ ಇವಾಗ ಸ್ನಾನ ಕೂಡ ಮಾಡಿಕೊಂಡು ಬಂದಿದ್ದೀನಿ. ದೇವ್ರದ್ದು ಸ್ವಲ್ಪ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅಂದರೆ ಲಾಸ್ಟ್ ವೀಕು ಫ್ರೈಡೇ ಕೂಡ ನಿಮಗೆ ಈಗ ನಾನು ನಿನ್ನೆ ವ್ಲಾಗಲ್ಲಿ ಹಾಕಿರ್ತೀನಿ, ನೋಡಿರ್ತೀರ ನೀವು ಹಿಂದಿನ ವ್ಲಾಗಲ್ಲಿ. ಅಲ್ಲಿ ನಾನು ಆವಾಗಲೂ ಕೂಡ ಪೂಜೆದೆಲ್ಲ ಕ್ಲೀನ್ ಮಾಡಿದ್ದೀನಿ, ಪೂಜೆ ಮಂಟಪ ಎಲ್ಲ ಕ್ಲೀನ್ ಮಾಡಿದ್ದೆ. ಆ್ಯಕ್ಚುಲಿ ನಾನು ಏನು ವಾರ ವಾರನೂ ನಾವೇನು ಪೂಜೆ ಮಂಟಪ ಅಥವಾ ಪೂಜೆದು ಏನಿದೆ ಅದನ್ನು ಕ್ಲೀನ್ ಮಾಡೋದಿಲ್ಲ. ಯಾಕಂದರೆ ಅವಾಗವಾಗ ಆ ಥರ ಕ್ಲೀನ್ ಮಾಡಬಾರ್ದು ಅಂತಲೂ ಕೂಡ ಹೇಳ್ತಾರೆ. ನಾವು ಮುಂಚೆ ಎಲ್ಲ ಹಂಗೇ ವಾರ ವಾರ ನಮ್ಮದು ಮನೆ ದೇವ್ರ ವಾರ ಸೋಮವಾರ ಇರ್ತಿತ್ತು. ಸೋಮ ಸೋಮವಾರ ನಾವು ಪ್ರತಿ ವಾರನೂ ದೇವ್ರದ್ದು ಪೂಜಾ ಸಾಮಾನೆಲ್ಲ ವಾಶ್ ಮಾಡಿ ಅದನ್ನೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡ್ತಾಯಿದ್ವಿ. ಬಟ್ ಆಮೇಲೆ ಯಾರೋ ಹೇಳಿದರು ಆ ಥರ ಪ್ರತಿ ವಾರ ವಾರನೂ ತೊಳಿಬಾರ್ದು ಅಂತ, ಅಂದರೆ ಏನೋ ಗೊತ್ತಿಲ್ಲ ಹಾಗೆ ಹೇಳ್ತಾರೆ. ಹಾಗಾಗಿ ನಾವು ಆವಾಗಿಂದ ಬಿಟ್ಬಿಟ್ವಿ ಆ ಥರ ತೊಳೆಯೋದಕ್ಕೆ. ಒಂದು ಫಿಫ್ಟೀನ್ ಡೇಸಿಗೆ ಒನ್ಸ್ ತೊಳಿತಾ ಇದ್ದೆ. ಈಗ ನಾನು ಲಾಸ್ಟ್ ವೀಕು ಫಸ್ಟು ಏನು ಆಷಾಢ ಶುಕ್ರವಾರ ಅಂತ ಆವಾಗಲೂ ಕೂಡ ನಾನು ದೀಪ ಎಲ್ಲ ವಾಶ್ ಮಾಡಿ ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ದೆ. ಸೊ ಇವಾಗ ಮತ್ತೆ ನಾನು ನಾಳೆಯಿಂದ ವ್ರತನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವ್ರತದ ಬಗ್ಗೆ ನೋಡೋಣ, ನಿಮಗೆ ಮುಂದೆ ಸಾಧ್ಯ ಆದರೆ ಡೀಟೇಲಾಗಿ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. ನಾನು ಕೂಡ ಇವಾಗ ಈ ಒಂದು ವ್ರತನ ಶುರು ಮಾಡ್ತಿರೋದು ನಾಳೆನೇ ನಂದು ಮೊದಲನೇ ವಾರ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಾಳೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಎಲ್ಲ ಮಾಡಬೇಕು. ಹಾಗಾಗಿ ಸ್ವಲ್ಪ ಇವಾಗಿಂದನೇ ಎಲ್ಲ ಕೆಲಸ ಮಾಡ್ಕೊಂಬಿಟ್ರೆ ನಾಳೆಗೆ ಬೇಗ ಎದ್ದು ಪೂಜೆ ಮಾಡೋದಕ್ಕೆ ಸರಿಯಾಗುತ್ತೆ ಅಂಥೇಳಿ ಫಸ್ಟ್ ಇವಾಗ ಪೂಜಾದು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಈಗಷ್ಟೇ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನಾಳೆ ಪೂಜೆ ಮಾಡ್ಬೋದು. ಸೊ ಬನ್ನಿ, ತುಂಬ ಡೀಟೇಲಾಗಿ ತೋರಿಸಲ್ಲ ಕ್ಲೀನಿಂಗ್ ಎಲ್ಲ, ಯಾಕಂದ್ರೆ ನನಗೆ ಹಿಂದಿನ ವ್ಲಾಗಲ್ಲಿ ಕೂಡ ಅದನ್ನೇ ತೋರಿಸಿರ್ತೀನಿ. ಸೊ ಹಾಗಾಗಿ ಇವಾಗ ಕ್ಲೀನೆಲ್ಲ ಮಾಡ್ಕೊಂಡ್ಬಿಟ್ಟು ಏನೆಲ್ಲ ಮಾಡ್ತೀನಿ ಅದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ವ್ಲಾಗ್ ಶುರು ಮಾಡೋಣ.
ಸೊ ಮೊದಲಿಗೆ ನಾನು ಪೂಜಾ ಮಂಟಪ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆಗಲೇ ಹೇಳ್ದಂಗೆ ಇನ್ನು ನಾನು ಇದನ್ನು ಕ್ಲೀನ್ ಮಾಡಿ ಅಂದರೆ ಒಂದು ವಾರ ಕೂಡ ಕಂಪ್ಲೀಟ್ ಆಗಿರಲಿಲ್ಲ, ಸಿಕ್ಸ್ ಡೇಸ್ ಏನೋ ಆಗಿತ್ತು ಅಷ್ಟೇ. ಹಂಗಾಗಿ ತುಂಬ ಹೆಚ್ಚು ಎಲ್ಲ ಏನೂ ಅದು ಗಲೀಜೆಲ್ಲ ಆಗಿರಲಿಲ್ಲ, ತುಂಬ ಡಸ್ಟು ಏನು ಇರಲಿಲ್ಲ. ಬಟ್ ಆದರೂ ಕೂಡ ಒಂದು ಸಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ವ್ರತನ ಶುರು ಮಾಡೋಕ್ಕಿಂತ ಮುಂಚೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಮಾಡಬೇಕು. ಹಾಗಾಗಿ ನಾನು ಮತ್ತೊಂದು ಸಲ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇವಾಗ ನೋಡಿ ರೆಡಿ ಮಾಡ್ಕೊಂಡಿದ್ದೀನಿ.
ಸೊ ಕಲಿಯುಗ ಕಾಮಧೇನು ಅಂತ ಕರೆಯುವಂಥ ರಾಯರು, ಅವನ್ನ ನಾನು ತುಂಬ ವರ್ಷಗಳಿಂದ ಕೂಡ ನಂಬ್ತೀನಿ. ಇನ್ಫ್ಯಾಕ್ಟ್ ನನ್ನ ಮಗ ಹುಟ್ಟಿದ್ದು ಕೂಡ ಗುರುವಾರನೇ. ನನಗೆ ಹಾಗಾಗಿ ರಾಯರಂದರೆ ತುಂಬಾ ಭಕ್ತಿ, ತುಂಬಾ ಪ್ರೀತಿ ನನಗೆ. ಹಾಗಾಗಿ ನನಗೆ ತುಂಬ ದಿನದಿಂದ ಮಾಡಬೇಕು ಮಾಡಬೇಕು ಅನ್ಕೋತಿದ್ದೆ. ಬಟ್ ಒಂದಷ್ಟು ಕಾರಣಗಳಿಂದ ನಂಗೆ ಅದನ್ನು ಮಾಡೋಕ್ಕಾಗೇ ಇರಲಿಲ್ಲ. ಗೊತ್ತಿರುತ್ತಲ್ವ ಹೆಣ್ಮಕ್ಳು ಪ್ರಾಬ್ಲಮ್ಮು. ಆಮೇಲೆ ನನಗೆ ವರ್ಕಿಂಗ್ ವುಮನ್ ಆಗಿರೋದ್ರಿಂದ ತುಂಬಾ ಬ್ಯುಸಿ ಇರ್ತೀನಿ. ಸೊ ಅಲ್ಲಿಂದ ಬಂದು ಟಯರ್ಡ್ ಆಗಿರುತ್ತೆ. ಹಾಗಾಗಿ ಸೊ ಅದು ಪೋಸ್ಟ್ಪೋನ್ ಆಗ್ತಾನೆ ಹೋಯಿತು. ಸೊ ಈ ಸಲ ಏನಾದರೂ ಆಗಲಿ ಮಾಡಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಇವಾಗ ನಾನು ಶುರು ಮಾಡಿದ್ದೀನಿ. ಸೊ ನೋಡಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಮಾರ್ನಿಂಗ್ ಫೋರ್ ಓ ಕ್ಲಾಕು ನಾನು ಇವಾಗ ಎದ್ದಿರೋದು. ಸೊ ಬೆಳಿಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಬೇಗನೆ ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿದ್ದೀನಿ, ನೋಡ್ತಿರಬಹುದು. ಇವತ್ತೊಂದು ಚಿಕ್ಕ ರಂಗೋಲಿನೇ ಹಾಕಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಮಳೆ ಬರ್ತಾಯಿತ್ತು ನಾಲ್ಕು ಗಂಟೆ ನಾನು ಎದ್ದಾಗ. ಸೊ ಹಾಗಾಗಿ ನಾನು ತುಂಬ ದೊಡ್ಡ ರಂಗೋಲಿ ಎಲ್ಲ ಹಾಕಿದ್ರೆ ಮಳೆನಲ್ಲಿ ಅದು ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ದೊಡ್ಡ ರಂಗೋಲಿನ ಹಾಕಿಲ್ಲ. ಹನಿ ಬೀಳ್ತಾನೇ ಇತ್ತು. ನೋಡ್ತಾ ಇದ್ದೀರಾ ಸುತ್ತಲೂ ಕೂಡ ಎಷ್ಟು ಕತ್ತಲಿದೆ ಅಂತ ಹೇಳಿ, ಅಷ್ಟು ಕತ್ತಲಿತ್ತು. ಸೊ ಇವಾಗ ನಾನು ಬಾಗಿಲು ತೊಳೆದು ರಂಗೋಲಿ ಎಲ್ಲ ಹಾಕಿ ಒಳಗಡೆ ಬಂದಮೇಲೆ ಮನೆ ಒರೆಸ್ತಾ ಇದ್ದೀನಿ. ಸೊ ಮನೆ ಒರೆಸೋದಕ್ಕೆ ನಾನಿಲ್ಲಿ ಉಪ್ಪು, ಅರಳುಪ್ಪು ಮತ್ತು ಅರಿಶಿನ ಹಾಗೆ ಗಂಜಲನ ಹಾಕೋತಾ ಇದ್ದೀನಿ. ಸೊ ಯಾವಾಗಲೂ ಅಷ್ಟೇ ನಾವು ಮನೇನ ಈ ಥರ ಅರಳುಪ್ಪು ಮತ್ತು ಗಂಜಲ ಹಾಗೆಯೇ ಅರಿಶಿನ ಹಾಕ್ಕೊಂಡು ಒರೆಸೋದ್ರಿಂದ ಮನೇಲಿ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಇದ್ದರೆ ಅದು ಕೂಡ ಎಲ್ಲ ಹೋಗುತ್ತೆ ಮತ್ತು ತುಂಬ ಶುದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಸ್ವಲ್ಪ ಗಂಜಲ ಹಾಗೆಯೇ ಅರಳುಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ನೀಟಾಗಿ ಮನೆಯನ್ನೆಲ್ಲ ಒರೆಸ್ತಾ ಇದ್ದೀನಿ. ಹಿಂದಿನ ದಿನ ವೆಡ್ನೆಸ್ಡೇ ಕೂಡ ನಾನೆಲ್ಲ ಒರೆಸಿದ್ದೆ. ಬಟ್ ಆದರೂ ಕೂಡ ಮತ್ತೆ ಇವಾಗಲೂ ಇನ್ನೊಂದು ಸಲ ನೀಟಾಗಿ ಎಲ್ಲನೂ ಕ್ಲೀನಾಗಿ ಒಂದು ಕಡೆಯಿಂದ ಒರೆಸ್ಕೊಂಡು ಬಂದುಬಿಟ್ರೆ ಮನೆ ಕೂಡ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ, ಶುದ್ಧಿ ಆಗುತ್ತೆ ಅಂಥೇಳಿ. ಸೊ ನಾವು ಈ ವ್ರತ ಮಾಡುವಾಗ ಕಂಪ್ಲೀಟಾಗಿ ಮನೆ ಮನಸ್ಸು ಎರಡು ಕೂಡ ಶುದ್ಧಿಯಾಗಿರಬೇಕು. ಹಾಗಾಗಿ ನಾನಿಲ್ಲಿ ಬೆಳಿಗ್ಗೆನೇ ಬೇಗ ಎದ್ದು ಎಲ್ಲನೂ ಮಾಡ್ತಾಯಿದ್ದೀನಿ. ಸೊ ಆಗಲೇ ಹೇಳ್ದಂಗೆ ನಮ್ಮ ಮನಸ್ಸಿನಲ್ಲಿ ಏನಾದರೂ ಆಸೆಗಳಿದ್ದರೆ ಅಥವಾ ನಮ್ದು ಏನಾದರೂ ಬೇಡಿಕೆಗಳಿದ್ದರೆ ಅದು ನೆರವೇರಬೇಕು ಅಂತ ಹೇಳಿದ್ರೆ ನಾವು ದೇವರಲ್ಲಿ ಈ ಒಂದು ಏನೋ ವ್ರತನ ಮಾಡ್ತೀವಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ವ್ರತ ಶುರು ಮಾಡಿದ್ರೆ ಅದ್ರ ಮುಖಾಂತರ ಏಳು ವಾರಗಳು ನಾವು ವ್ರತನ ಕಂಪ್ಲೀಟ್ ಮಾಡೋಕ್ಕೂ ಮುಂಚೆಯೇ ನಮ್ಮ ಒಂದು ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಅಂದರೆ ನನಗೆ ಇದಕ್ಕಿಂತ ಮುಂಚೆ ವ್ರತ ಮಾಡ್ಲಿಕ್ಕೆ ಮುಂಚೆ ಕೂಡ ನನಗೆ ತುಂಬಾ ನನಗೆ ನಾನು ಅಂದ್ಕೊಂಡಿದ್ದೆಲ್ಲನೂ ನೆರವೇರಿದೆ. ನನಗೆ ನಾನು ರಾಯರನ್ನ ಏನು ಅಂತ ಬೇಡ್ಕೊಂಡಿದ್ದೀನೋ ಎಲ್ಲ ಕೂಡ ನಿಜವಾಗ್ಲೂ ನನಗೆ ಆಗಿದೆ. ಕೆಲವೊಂದಷ್ಟು ನಿಜವಾಗ್ಲೂ ನನಗೆ ನನಗೆ ರಾಯರದು ಪವಾಡ ಮಹಿಮೆ ಖಂಡಿತವಾಗ್ಲೂ ಇದೆ. ನನಗೆ ರಾಯರನ್ನ ನೋಡಲಿಕ್ಕೆ ಎಷ್ಟು ಟೈಮ್ ತೊಗೊಂತು ಅಂತ ಹೇಳಿದ್ರೆ, ನನ್ನ ಮಗ ಹುಟ್ಟೋ ಟೈಮಲ್ಲಿ ನಾನು ಅಂದ್ಕೊಂಡಿದ್ದೆ ರಾಯರನ್ನ ನೋಡಬೇಕು ಅಂತ. ಆದರೆ ನನ್ನ ಮಗಂಗೆ ಹತ್ತು ವರ್ಷ ಆದಾಗ ನಾನು ರಾಯರನ್ನ ನೋಡೋಕ್ಕೆ ಸಾಧ್ಯ ಆಗಿತ್ತು. ಎಲ್ಲದಕ್ಕೂ ಒಂದು ಕಾಲ ಕೂಡಿ ಬರಬೇಕು. ಹಾಗೆಯೇ ರಾಯರು ನಮ್ಗೆ ಏನಾದರೂ ಕೊಡಬೇಕು ಅಂದರೆ ಅದಕ್ಕೂ ಕೂಡ ಕಾಲ ಕೂಡಿ ಬರಬೇಕಾಗಿರುತ್ತೆ. ಸೊ ನಾನು ಇವತ್ತು ಈ ಒಂದು ಬೇಡಿಕೆನ ಇಟ್ಕೊಂಡು ಇವತ್ತು ಮಾಡ್ತಾಯಿದ್ದೀನಿ ಅಂದರೆ ನನಗೆ ಇಲ್ಲಿ ತನಕ ಆ ಕಾಲ ಬಂದಿರಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ನಾನಿಲ್ಲಿ ಗೆಜ್ಜೆ ವಸ್ತ್ರನ ಹಾಕ್ತಾಯಿದ್ದೀನಿ. ಸೊ ರಾಯರ ಮೂರ್ತಿ ಸ್ವಲ್ಪ ನಾನು ಹಿಂದೆ ಇಟ್ಟಿದ್ದೆ, ಇವಾಗ ಅದನ್ನು ನಾನು ಮುಂದೆ ಹಾಕಿದ್ದೀನಿ. ಅಂದರೆ ನಾನು ತುಪ್ಪದ ದೀಪ ಎಲ್ಲ ಇಡಬೇಕಲ್ವ, ಹಾಗಾಗಿ ಮುಂದೆ ಇಟ್ಟರೆ ನನಗೆ ಪೂಜೆ ಮಾಡೋಕ್ಕೆ ಕೂಡ ಹೆಲ್ಪ್ ಆಗುತ್ತೆ ಅಂಥೇಳಿ ನಾನು ರಾಯರದು ಮೂರ್ತಿನ ಮುಂದೆ ಇಟ್ಕೊಂಡಿದ್ದೀನಿ. ರಾಯರದು ಫೋಟೋ ಅಥವಾ ರಾಯರದು ಮೂರ್ತಿ ಯಾವುದನ್ನು ಬೇಕಾದರೂ ಇಟ್ಕೊಂಡು ಪೂಜೆ ಮಾಡಬಹುದು. ನಾನಿಲ್ಲಿ ಗೆಜ್ಜೆ ವಸ್ತ್ರನ ಹಾಕಿ ಹಾಗೆಯೇ ರಾಯರಿಗೆ ಪ್ರಿಯವಾದಂಥ ಹೂವು ಮಲ್ಲಿಗೆ ಹೂವನ್ನು ಮುಡಿಸಿದ್ದೀನಿ ಮತ್ತು ತುಳಸಿ ಕೂಡ ಹಾಕಿದ್ದೀನಿ. ಸೊ ಇದೆಲ್ಲನೂ ಹಾಕಿದ ನಂತರ ನಾನು ಇವಾಗ ಇಲ್ಲಿ ಪೂಜೆನ ಶುರು ಮಾಡ್ತಾಯಿದ್ದೀನಿ. ಸೊ ಪೂಜೆ ಎಲ್ಲ ಶುರು ಮಾಡೋಷ್ಟೊತ್ತಿಗೆ ಒಂದು ಐದೂವರೆ ಹಂಗಾಗಿತ್ತು, ಮುಗಿಸೋಷ್ಟೊತ್ತಿಗೆ ಐದು ಮುಕ್ಕಾಲಾಗಿತ್ತು. ಸೊ ಅಂದ್ಕೊಂಡು ಹಾಗೇ ಬೇಗನೆ ನಾನು ಪೂಜೆನ ಮಾಡಿ ಮುಗಿಸ್ದೆ. ತುಂಬಾ ಮನ್ಸಿಗೆ ಸಮಾಧಾನ ಅನಿಸ್ತು, ತುಂಬಾ ಖುಷಿಯಾಯಿತು. ಆ್ಯಂಡ್ ಹಾಗೆಯೇ ಇಲ್ಲಿ ರಾಯರಿಗೆ ತುಪ್ಪದ ದೀಪ ಹಚ್ತಾ ಇದ್ದೀನಿ. ತುಪ್ಪದ ದೀಪ ಅಂದರೆ ತುಂಬ ಇಷ್ಟ ರಾಯರಿಗೆ, ಅಥವಾ ತುಪ್ಪದ ದೀಪ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳಿ ಕೇಳ್ಪಟ್ಟಿದ್ದೆ. ಹಾಗಾಗಿ ನಾನು ತುಪ್ಪದ ದೀಪ ಹಚ್ತಾ ಇದ್ದೀನಿ. ಮತ್ತು ನಾವು ದೇವರಿಗೆ ಬೆಳಗುವಂಥ ಗಂಧದ ಕಡ್ಡಿನ ಮ್ಯಾಚ್ ಬಾಕ್ಸಿಂದ ಹಚ್ಕೋಬಾರ್ದು, ನಾವೇನು ದೀಪ ಹಚ್ಚಿರ್ತೀವಲ್ವ ಆ ದೀಪದಿಂದನೇ ಹಚ್ಕೊಳ್ಬೇಕು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನಾನು ಕೂಡ ದೀಪದಿಂದನೇ ಅದನ್ನು ಕೂಡ ಹಚ್ಕೊಂಡು ಇಲ್ಲಿ ಪೂಜೆ ಮಾಡ್ಕೋತಾ ಇದ್ದೀನಿ. ಸೊ ನಾವು ಫಸ್ಟ್ ಪೂಜೆ ಮಾಡೋಕ್ಕಿಂತ ಮುಂಚೆ ಮೊದಲು ಗಣಪತಿಗೆ ನಾವು ಪೂಜೆ ಮಾಡಬೇಕು, ಯಾವುದೇ ವಿಘ್ನಗಳು ಬರದೇ ಇರೋ ಹಾಗೆ ಈ ನಮ್ಮ ವ್ರತ ಸಾಂಗವಾಗಿ ಮುಗಿಲಿ ಅನ್ನೋ ಕಾರಣಕ್ಕೆ ಫಸ್ಟು ಗಣಪತಿಗೆ ನಾನು ಪೂಜೆ ಮಾಡಿದೆ. ಆಮೇಲೆ ಮನೆ ದೇವ್ರನ್ನ ನೆನಪು ಮಾಡಿಕೊಂಡು ಆಮೇಲೆ ನಾನು ರಾಯರಿಗೆ ಪೂಜೆ ಮಾಡಿ ರಾಯರಿಗೆ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿದ ನಂತರ ಇವಾಗ ಕರ್ಪೂರದ ಆರತಿ ಮಾಡ್ತಾಯಿದ್ದೀನಿ. ಕರ್ಪೂರದ ಆರತಿ ಮಾಡಿದ ನಂತರ ಧೂಪನ ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ಕೆಂಡ ಬಳಸಿ ಧೂಪ ಹಾಕಿದ್ರೆ ಇನ್ನೂ ಒಳ್ಳೆಯದು, ಆದರೆ ನಮಗೆ ಕೆಂಡ ಸಿಕ್ಕಲಿಲ್ಲ, ಹಾಗಾಗಿ ನಾನು ಈ ಕಪ್ಪು ಸಾಂಬ್ರಾಣಿನ ಬಳಸಿ ಧೂಪ ಹಾಕ್ತಾಯಿದ್ದೀನಿ. ಸೊ ಇದೆಲ್ಲವನ್ನು ಹಾಕಿ ಪೂಜೆ ಮಾಡಿದ ನಂತರ ನಾವು ಅಕ್ಷತೆಯನ್ನು, ಕೆಂಪು ಅಕ್ಷತೆಯನ್ನು ಮಾಡಿಕೊಂಡು ಆ ಅಕ್ಷತೆಯನ್ನು ಇಟ್ಕೊಂಡು ನಮ್ಮದು ಏನಿದೆ ಬೇಡಿಕೆ ಅಥವಾ ನಮ್ಮ ಇಷ್ಟಾರ್ಥ ಏನಿದೆ ಅದನ್ನು ನಾವು ರಾಯರ ಮುಂದೆ ಹೇಳ್ಕೋಬೇಕು. ಹೇಳ್ಕೊಂಡು ಆ ಅಕ್ಷತೆಯನ್ನು ನಾವು ರಾಯರಿಗೆ ಅರ್ಪಣೆ ಮಾಡಬೇಕು. ಸೊ ಇದು ಈ ಒಂದು ಒಂದು ಏನು ರಾಯರದ್ದು ಒಂದು ವಾರನ ನಾನು ಈ ರೀತಿ ಶುರು ಮಾಡಿದ್ದೀನಿ. ಈ ಒಂದು ಏಳು ವಾರಗಳ ವ್ರತದ ಬಗ್ಗೆ ನಿಮಗೇನಾದರೂ ಮಾಹಿತಿ ಬೇಕು ಅಂದರೆ ಅಥವಾ ನಿಮಗೇನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇದ್ರ ಬಗ್ಗೆ ನಾನು ಡೀಟೇಲಾಗಿ ನಿಮಗೆ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ನೋಡಿ, ಹೀಗಾಯಿತು ನನ್ನ ಒಂದು ರಾಯರ ಪೂಜೆ. ಇದಾದ ನಂತರ ಸಂಜೆ ಕೂಡ ನಾವು ಹೀಗೇ ರಾಯರಿಗೆ ತುಪ್ಪದ ದೀಪನ ಹಚ್ಚಿ ಪೂಜೆ ಮಾಡಿ ನಂತರ ಸಾಧ್ಯ ಆದರೆ ನಾವು ರಾಯರ ಮಠಕ್ಕೆ ಕೂಡ ಹೋಗಿ ಬರಬೇಕಾಗತ್ತೆ, ಅದು ತುಂಬ ಒಳ್ಳೆಯದು. ಅದಾದ ನಂತರ ದೇವರಿಗೆ ಮೀನ್ಸ್ ರಾಯರಿಗೆ ಕೆಂಪಾರತಿಯನ್ನು ಮಾಡಿ ರಾಯರ ಒಂದು ಫೋಟೋ ಅಥವಾ ವಿಗ್ರಹ ಏನಿರುತ್ತೋ ಅದನ್ನು ಬಲಗಡೆಯಿಂದ ಎಡಗಡೆಗೆ ಮೂರು ಸಲ ಅದನ್ನು ನಾವು ಜರುಗಿಸ್ಬೇಕು. ಸೊ ಈ ರೀತಿ ಪ್ರತಿ ವಾರ ಕೂಡ ಮಾಡ್ತಾ ಹೋಗಬೇಕಾಗತ್ತೆ. ಏಳು ವಾರ ಮಾಡುವಷ್ಟೊತ್ತಿಗೆ ನಮ್ಮ ಒಂದು ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಹಾಗೆಯೇ ನಾವು ರಾಯರ ಒಂದು ಅಷ್ಟೋತ್ತರ ಕೂಡ ಹೇಳಬೇಕಾಗುತ್ತೆ. ನನಗೆ ರಾಯರ ಅಷ್ಟೋತ್ತರ ಹೇಳೋದಕ್ಕೆ ಗೊತ್ತಿರಲಿಲ್ಲ, ಹಾಗಾಗಿ ನಾನು ಇದನ್ನು ಮೊಬೈಲ್ನಲ್ಲಿ ಹಾಕ್ಕೊಂಡು ಎಫ್ ಎಮ್ಗೆ ಕನೆಕ್ಟ್ ಮಾಡಿಕೊಂಡು ನಾನು ರಾಯರ ಅಷ್ಟೋತ್ತರನ ಪೂರ್ತಿ ಮನೆ ತುಂಬ ಮೊಳಗೋ ಹಾಗೆ ಮಾಡಿಕೊಂಡು ಪೂಜೆನ ಕೂಡ ಮಾಡಿ ಮುಗಿಸಿದ್ದೀನಿ.
ಈ ಒಂದು ಒಂದು ರಾಯರ ವ್ರತದ ಒಂದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಖಂಡಿತವಾಗ್ಲೂ ಅದನ್ನು ನೀವು ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you for watching. Bye bye.